ಪ್ರಥಮವಾಗಿ ಮಳೆಗಾಲದಲ್ಲಿ ಮರೆಯದೆ ಕೈಯಲ್ಲಿ ಹಿಡಿಯಬೇಕಾದದ್ದು ಯಾವುದು? ಒಂದು ಉತ್ತರವನ್ನ ಕೊಡಬೇಕು ನೀವು. ಯಾವುದು? ಮಳೆಗಾಲದಲ್ಲಿ ಮಳೆ ಬರುವಾಗ ಮರೆಯದೆ ಕೈಯಲ್ಲಿ ಹಿಡಿಯಬೇಕಾದದ್ದು ಯಾವುದು? ಓ, ಅದೇ, ಇದು ನನ್ನ ಕೊಡೆ. ನಾನು ಚಿಕ್ಕದರಲ್ಲಿ ಒಂದು ಹಾಡು ಕೇಳಿದ್ದೇನೆ, ಅದು ಇವಾಗ ಉಂಟಾ ಇಲ್ಲೋ ಗೊತ್ತಿಲ್ಲ. ಇದು ನನ್ನ ಕೊಡೆ, ಇದನ್ನು ಯಾರಿಗೂ ಕೊಡೆ. ಇದು ನನ್ನ ಕೊಡೆ, ಇದನ್ನು ಯಾರಿಗೂ ಕೊಡೆ. ಎಂಟು ಕಡ್ಡಿ ಬಿಗಿದ ಕೊಡೆ, ಬಿಡಿಸುವಾಗ ದೊಡ್ಡ ಕೊಡೆ, ಮಡಿಸುವಾಗ ಚಿಕ್ಕ ಕೊಡೆ. ಇದು ನನ್ನ ಕೊಡೆ, ಇದು ನನ್ನ ಕೊಡೆ, ಇದನ್ನು ಯಾರಿಗೂ, ಇದನ್ನು ಯಾರಿಗೂ ಕೊಡೆ. ಆದರೆ ಇದನ್ನು ಹಿಡಿಯಲಾರೆ ಅಲ್ವಾ? ತೊಂಬತ್ತು ಶೇಕಡ ಮಕ್ಕಳು ಕೊಡೆ ಹಿಡಿಯುವುದಿಲ್ಲ, ಸರಿ ಅಲ್ವಾ? ಮಳೆಯಲ್ಲಿ ಒದ್ದೆಯಾಗಿ ಬರುವುದು ಅಂದ್ರೆ ತುಂಬಾ ಇಷ್ಟ, ಸರಿ, ಎಲ್ಲ ಕರೆಕ್ಟ್ ಆಗಿ ಇದೆ. ಅವ್ರು ಮಾಡೋದನ್ನ ಅವ್ರಿಗೆ ಎಸ್ ಹೇಳ್ತಾ ಇದ್ದಾರೆ. ಅದನ್ನ ನಾವು ಮಾಡ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ನಿಮ್ಗೇನು ತೊಂದರೆ ಇಲ್ಲ, ಆದ್ರೆ ತೊಂದರೆ ಯಾರಿಗೆ? ನಿಮ್ಮ ಪೇರೆಂಟ್ಸ್ಗೆ. ಜ್ವರ ಬರುತ್ತೆ, ಹ ಅದೇ ರೀತಿ ಒದ್ದೆ ಆಗುತ್ತೆ, ಬಟ್ಟೆ ಹಾಳಾಗುತ್ತೆ, ಪುಸ್ತಕ ಹಾಳಾಗುತ್ತದೆ, ನೀವು ಮಾಡಿದ ಹೋಮ್ವರ್ಕ್ ನಿಮಗೆ ತೊಂದರೆ ಆಗ್ತದೆ, ಅದು ಹಾಳಾಗುತ್ತೆ. ಇದು ಯಾವ ಚಿಂತೆಯೂ ನಿಮಗಿಲ್ಲ. ಆದ್ದರಿಂದ ನನ್ನ ಪ್ರೀತಿಯ ಮಕ್ಕಳೇ, ನನ್ನ ಮಾತನ್ನು ಆಲಿಸಿ ನೀವು ಕೊಡೆ ಹಿಡಿಯುವುದರ ಅಭ್ಯಾಸವನ್ನು ಮಾಡಬೇಕು. ಕೊಡೆ ಯಾವತ್ತೂ ನಮ್ಮನ್ನು ಬಿಟ್ಟು ಕೊಡುವುದಿಲ್ಲ. ಕಾರಣ, ನಾವು ಒಂದು ಮಾಡಿನ ಕೆಳಗಿರುತ್ತೇವೆ. ಅಂದರೆ ಒಂದು ಕೊಡೆಯ ಕೆಳಗೆ ಒಂದುಗೂಡಬೇಕು. ಕೊಡೆಯ ಭಾವನೆಗಳು ಅತ್ಯಂತ ಉತ್ತಮವಾದದ್ದು. ಜಾಮಿಯಾ ಅನ್ನುವ ಕೊಡೆಯೊಳಗೆ ನೀವು ಸೇರಿದ್ದೀರಾ. ನಿಮ್ಮನ್ನು ಬಚಾವ್ ಮಾಡುವ ಕೊಡೆಯನ್ನು ನೀವು ಹಿಡಿಯಬೇಕು. ಈ ಕೊಡೆಯಲ್ಲಿ ಎರಡು ಗುಣವನ್ನು ನಾವು ನಿಮಗೆ ನಿಮಗೆ ಹೇಳಬಯಸುತ್ತೇನೆ. ಪ್ರಥಮವಾದದ್ದು ಜವಾಬ್ದಾರಿ. ಕೊಡೆ ನಮ್ಮನ್ನು ರಕ್ಷಿಸುತ್ತದೆ. ಕೊಡೆಗಾಗಿ ಕೊಡೆ ಹಿಡಿಯಬೇಕಾಗಿಲ್ಲ, ಕೊಡೆ ನಮಗಾಗಿ. ಆದರೆ ನಾವು ನಮ್ಮನ್ನು ಬಚಾವ್ ಮಾಡಬೇಕು, ನಮ್ಮ ಜವಾಬ್ದಾರಿಯನ್ನು ಅರಿತುಕೊಳ್ಬೇಕು. ಈ ಕೊಡೆಯಿಂದ ನನ್ನ ಮಾತನ್ನು ನಾನು ಆರಂಭಿಸುತ್ತೇನೆ. ಯಾಕಂದ್ರೆ ನಾನು ನನ್ನ ಜವಾಬ್ದಾರಿಯನ್ನು, ನನ್ನ ಪ್ರಿಯಾರಿಟಿ ಏನು ಅದನ್ನು ನಾನು ಅರಿತುಕೊಳ್ಳಬೇಕು. ಚಿಕ್ಕವನಿರಲಿ ದೊಡ್ಡವನಿರಲಿ, ನಾವು ಅರಿತುಕೊಳ್ಳಬೇಕಾದದ್ದು ನಮ್ಮ ಆ ಒಂದು ಪ್ರಿಯೋರಿಟಿ, ನಮ್ಮ ಆ ಒಂದು ಮಹತ್ವ ನಾವು ಅರಿತುಕೊಳ್ಳಬೇಕು. ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಬೇಕು. ಅದಾಗಿದೆ ಒಂದನೆಯದಾದ ಪಾಠ ಕೊಡೆಯಲ್ಲಿ ನಮಗಿರುವುದು. ಇನ್ನು ಎರಡನೆಯ ಒಂದು ಪಾಠ ಇದೆ. ಸಾಮಾನ್ಯವಾಗಿ ನೀವು ಶಾಲೆಗೆ ಹೋಗಿ, ಮದುವೆಗೆ ಹೋಗಿ, ಬಸ್ ಸ್ಟ್ಯಾಂಡಿಗೆ ಹೋಗಿ, ಅಂಗಡಿಗೆ ಹೋಗಿ ತೆಗೆದುಕೊಂಡ ಕೊಡೆಯನ್ನು ಮತ್ತೆ ನೀವು ತೆಗೆದುಕೊಂಡು ಮನೆಗೆ ಹೋಗುವುದು ಕಮ್ಮಿ. ಅಲ್ಲೇ ಬಿಟ್ಟು ಬರ್ತೀರಾ ಮಳೆ ಇಲ್ಲ ಅಂದಾದ್ರೆ. ಆವಾಗ ಆದದ್ದು ಏನು? ನಮ್ಮ ಜವಾಬ್ದಾರಿಯನ್ನು ಮರೆತು ಮರೆತು ಹೋಗುವ ಆ ವಿಚಾರ ಆಗಬಾರದು. ನೀವು ವಿದ್ಯಾರ್ಥಿಗಳು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಕೊಡೆಯನ್ನು ನೀವು ಎಲ್ಲಿಯೂ ಬಿಡದಂತೆ, ನೀವು ಕಲಿತದ್ದನ್ನು ಎಲ್ಲಿಯೂ ಬಿಟ್ಟು ಬಿಡದಂತೆ ನಿಮ್ಮನ್ನು ನೀವಾಗಿ ಉಳಿಸುವ ಪ್ರಯತ್ನ ಮರೆಯದಿರುವುದಾಗಿದೆ. ಯಾವತ್ತೂ ಕೂಡ ಮರೆಯಬಾರದು. ಯಾರನ್ನು ಮರೆತರೂ ಕೂಡ ನಿಮ್ಮನ್ನು ನೀವು ಮರೆಯಬಾರದು ಅಷ್ಟೇ. ಕೊಡೆಯಲ್ಲಿ ಆರಂಭಗೊಂಡ ಎರಡು ಭಾವನೆಗಳು, ಎರಡು ಉದ್ದೇಶಗಳು. ಒಂದು ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ, ಮತ್ತೊಂದು ಏನು, ಮರೆವು, ಮರೆಯಬಾರದು ಅನ್ನುವ ಒಂದು ಸಂದೇಶ ಇರಲಿ. ಇವಾಗ ನಾನು ನಿಮ್ಮೊಂದಿಗೆ ಚಿಕ್ಕವರು ದೊಡ್ಡವರು ಎಲ್ಲರೂ ಸೇರಿದ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾದರೆ ಸ್ವಲ್ಪ ಆ, ಏನು ಬ್ಯಾಲೆನ್ಸ್ ಬೇಕಾಗುತ್ತದೆ. ಆದ್ದರಿಂದಲೇ ಆ ರೀತಿಯಲ್ಲಿ ನಾನು ಪ್ರಯತ್ನ ಮಾಡ್ತೀನಿ. ನೋಡಿ, ನಿಮ್ಮ ಡೇಟ್ ಆಫ್ ಬರ್ತ್ ನಿಮ್ಗೆ ನೆನಪಿದೆಯಾ? ಹಾ, ಎಲ್ಲದಕ್ಕೂ ಹಾ ಅಂತೀರಾ, ಎಸ್ ಅನ್ನಿ. ಆದರೆ ನೀವು ಹೇಳುವಾಗ, ಪ್ರತಿಕ್ರಿಯೆ ನೀಡುವಾಗ ಮಾತಿಗೆ ತಡೆಯಾಗಬಾರದು. ಆ ರೀತಿಯಲ್ಲಿ ಸಿಂಪಲ್ ಆಗಿ ಹೇಳಿ. ನಿಮ್ಮ ಡೇಟ್ ಆಫ್ ಬರ್ತ್ ನಿಮಗೆ ಗೊತ್ತಿದೆಯಾ? ಓಕೆ. ಆ ಡೇಟ್ ಆಫ್ ಬರ್ತ್ ಅಲ್ಲಿ ನಿಮ್ಮ ಹುಟ್ಟಿದ ಟೈಮ್ ನಿಮ್ಗೆ ಗೊತ್ತಿದೆಯಾ? ಓಕೆ, ಗೊತ್ತಿರಬಹುದು ಕೆಲವರಿಗೆ, ಎಲ್ರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ, ಇರ್ಲಿ ಬಿಡಿ. ಅದೇ ಸಮಯದಲ್ಲಿ ಅದೇ ದಿನದಲ್ಲಿ ಈ ಜಗತ್ತಿನಲ್ಲಿ ಬೇರೆ ಯಾರೂ ಹುಟ್ಟಿರ್ಲಿಕ್ಕೆ ಸಾಧ್ಯ ಇದೆಯಾ ಇಲ್ಲವಾ? ಇದೆ, ಪಾಸಿಬಲ್ ಇದೆ. ಹಾಗಾದರೆ ಎಲ್ಲರೂ ಕೂಡ ನಿಮ್ಮಂತೆ ಈ ಈ ಹಾಲಿನ ಈ ಇಟ್ಟಂತಹ ಕುರ್ಚಿಗಳಲ್ಲಿ, ಆಸನಗಳಲ್ಲಿ ನೀವು ಕೂತಂತೆ, ಇಷ್ಟೊಂದು ಸಂತಸದಾಯಕವಾಗಿ ನೀವು ಕೂತಂತೆ ಆ ಅಂದಿನ ದಿನ ಹುಟ್ಟಿದ ಎಲ್ಲರೂ ಈ ರೀತಿಯಲ್ಲಿ ಇರಬಹುದೇ?
ಏನು ಆನ್ಸರ್? ಸಾಧ್ಯ ಇಲ್ಲ ಅಲ್ವಾ? ಅಲ್ವಾ? ಕೆಲವರು ಚಿಕ್ಕದರಲ್ಲಿ ಈ ಭೂಮಿಯಿಂದ ಹೊರಟು ಹೋಗಿರಬಹುದು. ಕೆಲವರು ಆರೋಗ್ಯ ಸರಿ ಇಲ್ಲದೆ ಮನೆಯಲ್ಲಿ ಉಳಿದಿರಬಹುದು. ಕೆಲವರು ನಿಮ್ಮಂತೆ ವಿದ್ಯೆ ಕಲಿಯಲು ಸಾಧ್ಯವಾಗದೇ ಇರಬಹುದು ಅಲ್ವಾ? ಆದರೆ ನಿಮಗೆ ಸಿಕ್ಕಿದ ಅಪಾರ್ಚುನಿಟಿ ಅತ್ಯಂತ ಉತ್ತಮವಾದದ್ದು ಅನ್ನುವುದನ್ನು ನೀವು ಅರಿತುಕೊಳ್ಳಬೇಕು. ನಿಮಗೆ ಸಿಕ್ಕಂತಹ ಈ ಅಪಾರ್ಚುನಿಟಿ ಇದೆಯಲ್ಲ, ಈ ಅವಕಾಶ ಇದೆಯಲ್ಲ, ಇದು ಕೊಟ್ಟದ್ದು ಯಾರು? ಗಾಡ್, ಅಲ್ಲಾಹ್ ರಬ್ಬುಲ್ ಇಜ್ಜತ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಯಾವತ್ತೂ ಕೂಡ ನೀವು ಯಾರೇ ಆಗಿ ತೊಂದರೆ ಇಲ್ಲ, ಆದರೂ ಸೃಷ್ಟಿಸಿದ ಸೃಷ್ಟಿಕರ್ತನ ಮೇಲೆ ಆತನ ಸ್ಮರಣೆ, ಆತನ ಸ್ಮರಣೆ ನಮ್ಮಲ್ಲಿರಬೇಕು. ಆತನೇ ಈ ತನಕ ತೆಗೆದುಕೊಂಡು ಕರೆದುಕೊಂಡು ಬಂದಿದ್ದಾನೆ, ಇನ್ನು ಮುಂದಕ್ಕೂ ಕೂಡ ತೆಗೆದುಕೊಂಡು ಹೋಗುವವನು ಅವನೇ. ನಮ್ಮ ಪ್ರಯತ್ನಗಳು ಮಾತ್ರ, ಸಾಧ್ಯತೆಗಳು ನಮ್ಮಲ್ಲಿ ಪ್ರಯತ್ನಗಳಾಗಿ ಬರಬೇಕು. ಆದ್ದರಿಂದಲೇ ಪ್ರಥಮವಾಗಿ ನಾವೆಲ್ಲರೂ ಕೂಡ ಆಗಬೇಕಾದದ್ದು ನಮ್ಮ ಸೃಷ್ಟಿಕರ್ತನೊಂದಿಗೆ ನಾವು ಗ್ರೇಟ್ಫುಲ್ ಆಗಿ ಅವನಿಗೆ ಅವನಿಗೆ ವಿನಮ್ರತೆಯನ್ನ ತೋರುವವರು ನಾವಾಗಬೇಕು. ಒಂದನೆಯ ಉದ್ದೇಶ. ಎರಡನೆಯದು ಎರಡನೆಯದು ನಮ್ಮ ಹೆತ್ತವರು. ನಮ್ಮ ಹೆತ್ತವರಿಗಾಗಿ ನಾವು ಇರಬೇಕು. ಮೊದಲನೇದಾಗಿ ನಾನು ಹೇಳಿದೆ, ನಾವು ನಮಗಾಗಿ ಇರಬೇಕು, ನಾವು ದೇವರಿಗಾಗಿ ಇರಬೇಕು. ಮೂರನೆಯದಾಗಿ ನಮ್ಮ ಪೇರೆಂಟ್ಸ್, ನಮ್ಮ ಹೆತ್ತವರಿಗಾಗಿ ನಾವಿರಬೇಕು. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಒಮ್ಮೆ ಶಾಲೆಯಲ್ಲಿ ಅಧ್ಯಾಪಕರು, ನಾವು ಟೂರ್ ಹೋಗ್ಬೇಕು, ಅದಕ್ಕಾಗಿ ಎಲ್ಲರೂ ಕೂಡ ಒಂದ್ ಸಾವಿರ ತಗೊಂಡು ಬನ್ನಿ ಅಂದ್ರು. ನಾಳೆ ಬರುವಾಗ ಒಂದ್ ಸಾವಿರ ಎಲ್ಲರೂ ಪ್ರತಿ ಮಕ್ಕಳು ಪರ್ ಸ್ಟೂಡೆಂಟ್ಸ್, ಎಲ್ಲ ಸ್ಟೂಡೆಂಟ್ಸ್ ತಗೊಂಡು ಬನ್ನಿ ಅಂತ. ಒಬ್ಬ ಒಬ್ಬನ ಮನೆಯಲ್ಲಿ ಆ ಹಣ ಇಲ್ಲ. ಮಗ ವಿದ್ಯಾರ್ಥಿ ಸ್ಟೂಡೆಂಟ್ ಹೋಗಿ ಮನೆಯಲ್ಲಿ ಕೇಳಿದ, ಅಮ್ಮ ಅಮ್ಮ ನನಗೆ ಸಾವಿರ ರೂಪಾಯಿ ಕೊಡು. ಅಯ್ಯ, ನಾನು ಎಲ್ಲಿಂದ ತರಲಿ, ನನ್ನಲ್ಲಿ ಇಲ್ಲ, ನನ್ನಲ್ಲಿ ಇಲ್ಲ. ಆವಾಗ ಮಗ ಕೋಪದಿಂದ, ಈ ಮನೆ ಏನೂ ಇಲ್ಲ, ಇಲ್ಲಿ ಚೆನ್ನಾಗಿ ಊಟ ಮಾಡುವುದಕ್ಕೂ ಇಲ್ಲ, ಚೆನ್ನಾಗಿ ಬಟ್ಟೆನೂ ಇಲ್ಲ, ಶೂ ಇಲ್ಲ, ಏನೂ ಇಲ್ಲ, ದರಿದ್ರ ಈ ಮನೆ.
ಅಂತ ಅವನು ಬೊಬ್ಬಿರಿಯುತ್ತಾನೆ. ಆವಾಗ ಅಮ್ಮ ಆ ಮಗನೊಂದಿಗೆ ಕೊಟ್ಟ ಉತ್ತರ ಏನು ಗೊತ್ತಾ? ಮಗನೇ, ಇಲ್ಲಿ ಏನೂ ಇಲ್ಲ, ಏನೂ ಇಲ್ಲ, ಆದರೆ ನೀನಿದ್ದೀಯಲ್ಲ, ನನಗೆ ನೀನು ಸಾಕು. ಉತ್ತರ, ನನಗೆ ಇಲ್ಲಿ ಮನೆಯಲ್ಲಿ ಏನೂ ಇಲ್ಲ, ನನಗೆ ನೀನೇ ಸಾಕು, ಬೇರೆ ಏನು ನನಗೆ ಬೇಕಾಗಿಲ್ಲ, ನನ್ನ ಬದುಕಿನಲ್ಲಿ ಎಲ್ಲವೂ ನೀನೇ. ಇದನ್ನು ಕೇಳಿದಾಗ ಆ ಮಗುವಿನ, ಆ ಮಗನ ಮನಸ್ಸಿನಲ್ಲಿ ಏನೋ ಒಂದು ಬದಲಾವಣೆ, ಏನೋ ಒಂದು ಬದಲಾವಣೆ. ಮತ್ತೆ ತಾಯಿ ಹೇಳ್ತಾಳೆ, ಮಗ, ಇಲ್ಲಿಗೆ ಮುಗಿಯಬಾರದು, ನಿನ್ನಿಂದ ಆರಂಭವಾಗಬೇಕು. ಈ ಮನೆಯನ್ನು ತುಂಬಬೇಕಾದವನು ನೀನು, ಈ ಮನೆಯಲ್ಲಿ ಸಂಪತ್ತನ್ನು ತರಬೇಕಾದವನು ನೀನು, ಇಲ್ಲಿ ಏನು ಇಲ್ಲವೋ ಅದನ್ನೆಲ್ಲ ತರಬೇಕಾದವನು ನೀನೇ, ನಿನ್ನ ಮೇಲೆಯೇ ನನಗೆ ನಿರೀಕ್ಷೆ ಇದೆ. ಅಂತಹ ನಿರೀಕ್ಷೆಗಳು ನಿಮ್ಮ ಬಗ್ಗೆ ನಿಮ್ಮ ಹೆತ್ತವರಿಗಿದೆ. ನಿಜ ಅಲ್ವಾ? ನಿಜ ಅಲ್ವಾ? ಇಂತಹ ನಿರೀಕ್ಷೆಗಳು ನಿಮ್ಮ ತಾಯಿಯಲ್ಲಿದೆ, ಇಂತಹ ನಿರೀಕ್ಷೆಗಳು ನಿಮ್ಮ ತಂದೆಯಲ್ಲಿದೆ. ಆದ್ದರಿಂದ ಯಾವತ್ತೂ ಕೂಡ ನಿಮ್ಮ ತಂದೆ ತಾಯಿಯರಿಗೆ ನೀವು ಗ್ರೇಟ್ಫುಲ್ ಆಗುವುದು, ನೀವು ಅವರಿಗಾಗಿ ಬದುಕುವುದು, ಅದನ್ನ ನೀವು ಈವಾಗಲೇ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ನಾನು ಯಾರಿಗಾಗಿ, ನೀನೇ ನನಗಾಗಿ, ನಿನಗಾಗಿ ನಾನು ಅಂತ ಮತ್ತೆ ಹೇಳಬಹುದು. ಅದಕ್ಕೊಂದು ಸಮಯ ಇದೆ. ನಾವು ನಮ್ಮ ಹೆತ್ತವರಿಗಾಗಿ, ನಮ್ಮ ಅಷ್ಟೇ ಈಗ ಈ ಕಾಲ ಅದಕ್ಕಿರುವುದು. ನಾನು ನನ್ನ ಹೆತ್ತವರಿಗಾಗಿ, ನನ್ನಲ್ಲಿ ಅನೇಕ ನಿರೀಕ್ಷೆಗಳನ್ನ ಅವರು ಇಟ್ಕೊಂಡಿದ್ದಾರೆ, ಅದನ್ನ ನಾನು ಪೂರೈಸಬೇಕು. ಏನು ಇಲ್ಲವೋ, ಯಾವ ಶೂನ್ಯತೆ ಇದೆಯೋ ಅದನ್ನ ಪೂರ್ತಿ ಮಾಡುವಂತಹ ಕಾರ್ಯ ನನ್ನಿಂದ ಆಗಬೇಕು. ನನ್ನ ಮೇಲೆ ನನಗೆ ಭರವಸೆ ಇರಬೇಕು. ನಾವು ಯಾವತ್ತೂ ಕೂಡ ಫಾರ್ವರ್ಡ್ ಮೆಸೇಜ್ಗಳಾಗಬಾರದು. ನಮಗೆ ಕೆಲಸ ಏನು, ಯಾರೋ ತುಂಬಿರ್ತಾರೆ, ವಾಟ್ಸಪ್ ನಲ್ಲಿ ಕಳಿಸ್ತಾರೆ, ಅದನ್ನ ಮತ್ತೊಬ್ಬರಿಗೆ ಫಾರ್ವರ್ಡ್ ಮಾಡೋದು ಕೆಲಸವೇ ಇದು. ತೊಂಬತ್ತು ಶೇಕಡ ನಾಶದ ಬಾವಿಯಾಗಿದೆ ಅದು. ನಾವು ಯಾವತ್ತೂ ಫಾರ್ವರ್ಡ್ ಮೆಸೇಜ್ಗಳಿಗಾಗಿ ಬದುಕಬೇಕಾದವರಲ್ಲ. ಇನ್ಫಾರ್ಮೇಶನ್, ತಿಳುವಳಿಕೆ ನಮಗೆ ಬರಬೇಕು. ನಮ್ಮ ಫೋಕಸ್ ಏನು? ನಮ್ಮ ಫೋಕಸ್ ನಾವು ಕಲಿತುಕೊಳ್ಳಬೇಕು, ಸಾಧ್ಯವಾದಷ್ಟು ಅರಿವನ್ನ ಪಡೆಯಬೇಕು. ಅದರಂತೆ ಎರಡನೆಯದಾಗಿ ಎಕ್ಸ್ಪೀರಿಯನ್ಸ್ ನೋಡಿದಿರಲ್ಲ, ಅಲ್ಲಿಂದ ವರ್ಲ್ಡ್ ಫೇಮಸ್ ವ್ಯಕ್ತಿಗಳನ್ನ ಪರಿಚಯಿಸಿದಂತಹ ನಿಮ್ಮ ಈ ಕ್ಲಬ್ ಕಟ್ಟ ಕಡೆಗೆ ಜ್ವಾಲಾಮುಖಿಯಾಗಿ ಹೊರಹೊಮ್ಮಿದಾಗ, ಸೈನ್ಸಿನ ತನಕ ಮುಟ್ಟಿದಾಗ, ಇದುವೇ ಅಲ್ಲ, ಇದೊಂದು ಸಾಂಕೇತಿಕವಾದಂತಹ ಒಂದು ಪ್ರದರ್ಶನ ಕ್ಲಬ್ ಮಾತ್ರ. ಇದನ್ನ ಮುಂಡಿ ಮುಂದಿಟ್ಟು ನೀವು ಸಾಧಿಸಬೇಕಾದದ್ದು ಹಲವು ಇದೆ, ಹಲವು ಇದೆ. ಆದ್ದರಿಂದ ಮುಂದೆ ನಾವು ಸಾಧಿಸಬೇಕಾದದ್ದನ್ನ ನಾವು ಪೂರೈಸುವ ಒಂದು ಟ್ರ್ಯಾಕ್, ಆ ಟ್ರ್ಯಾಕ್ ಅನ್ನ ನಾವು ಪಡೆಯಬೇಕು. ನಾನು ಎಲ್ಲಿ ಸಾಗಬೇಕು, ಎಲ್ಲಿ ಕೂರಬೇಕು, ಏನು ಮಾಡಬೇಕು, ಸುಮಾರು ಪ್ರಯತ್ನಗಳು, ಶ್ರಮಗಳು ಇದರ ಹಿಂದೆ ಇದೆ. ನಿಮ್ಮನ್ನು ನೀವಾಗಿ ಬೆಳೆಸಿದಂತಹ ನಿಮ್ಮ ಗುರು ಹಿರಿಯರಿದ್ದಾರಲ್ಲ, ನಿಮ್ಮ ಬೆನ್ನಿಗೆ ಅವ್ರು ಯಾರು? ಮುಂದೆ ಹೋಗು, ಮುಂದೆ ಹೋಗು, we are with you, ಮುಂದೆ ಹೋಗು, ಗೋ ಅಹೆಡ್, ಗೋ ಅಹೆಡ್. ನಿಮ್ಮೊಂದಿಗೆ ನಿಮ್ಮ ಅಧ್ಯಾಪಕರು, ಮೂರನೆಯದಾಗಿ ನಿಮ್ಮ ಅಧ್ಯಾಪಕರು ಹೇಳ್ತಾ ಇದ್ದಾರೆ, go ahead, we are with you, ನಿಮ್ಮೊಂದಿಗೆ ನಾವಿದ್ದೇನೆ. ಬೆನ್ನು ತಟ್ಟಿ ಸಾಗಿಸುವಂತಹ ಸಾರಥಿಗಳು, ಅವರನ್ನ ಯಾವತ್ತೂ ಕೂಡ ನೋಯಿಸಬಾರದು. ಅವರಿಗೆ ವಿನಮ್ರತೆಯನ್ನ, ವಿನಯತೆಯನ್ನ ತೋರಬೇಕು. ನೀವು I P S I A S ಅಥವಾ ಸುನೀತಾ ವಿಲಿಯಮ್ಸ್ ತರ ಆಕಾಶಕ್ಕೋ ನೆಗಿರ ನೆಗೆಯಬಹುದು. ಸುನೀತಾ ಮರಳಿ ಬರಲಿ ದೇಶಕ್ಕೆ, ನಮ್ಮ ಈ ಭೂಮಿಗೆ ಬರಲಿ ಅಂತ ನಾವು ಪ್ರಾರ್ಥನೆ ಮಾಡೋಣ. ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆದರೆ ನೀವು ಎಷ್ಟೇ ಬೆಳೆದರೂ ಕೂಡ, ನೀವು ಎಷ್ಟೇ ಕೂಡ ದೊಡ್ಡವರಾದರೂ ಕೂಡ, ಯಾವುದೇ ಅಧಿಕಾರ ಪಡೆದರೂ ಕೂಡ, ಇನ್ನು ಮಂತ್ರಿ ಆದರೂ ಕೂಡ, ನಿಮಗೆ ಕಲಿಸಿದ ಅಕ್ಷರ ಕಲಿಸಿದಂತಹ ಒಂದು ಸಾಮಾನ್ಯ ಪ್ರೌಢಶಾಲೆಯ ಅಥವಾ L K G U K G ಶಾಲೆಯ ಒಬ್ಬ ಶಿಕ್ಷಕ ಅಥವಾ ಶಿಕ್ಷಕಿ, ಅವರಿಗಿಂತ ಯಾವತ್ತೂ ಕೂಡ ನೀವು ದೊಡ್ಡವರಲ್ಲ. ಯಾವತ್ತೂ ಕೂಡ, ಯಾವತ್ತೂ ಕೂಡ, ನೆವರ್, ಯಾವತ್ತೂ ಕೂಡ ನೀವು ದೊಡ್ಡವರಾಗುವುದಿಲ್ಲ. ಅವರ ಮುಂದೆ ನಿಮ್ಮ ಶಿರಬಾಗಬೇಕು, ತಲೆ ಎತ್ತಿ ಅವರ ಮುಂದೆ ಅನಾವಶ್ಯಕವಾಗಿ ನೀವು ಮಾತನಾಡಬಾರದು. ಅದೇ ರೀತಿ ನಿಮ್ಮೊಂದಿಗೆ ಹೇಳಬೇಕಾದಂತಹ ಕೆಲವೊಂದು ಸಂಗತಿಗಳು. ನೀವು ನಡೆದು ಹೋಗುವಾಗ ನಿಮ್ಮ ಕೈಯಲ್ಲಿ ಎಷ್ಟು ಭಾರ ಇರುತ್ತೆ, ಎಷ್ಟು ಲಗೇಜ್ ನಿಮಗೆ ಹಿಡಿಯಬಹುದು ನಡೆದುಕೊಂಡು ಹೋಗುವಾಗ? ಚಿಕ್ಕದೊಂದು ಚೀಲ, ಓಕೆ, ಯಾರು ಪ್ರಶ್ನೆ ಮಾಡಲ್ಲ. ನೀವು ಹೋಗ್ತೀರಾ ಬರ್ತೀರಾ.
ನೀವು ಬಸ್ಸಲ್ಲಿ ಹೋಗುವಾಗ ಲಿಮಿಟೇಷನ್ ಇದೆ, ಇಷ್ಟೇ ತೆಗೆದುಕೊಂಡು ಹೋಗಬಹುದು, ಇಂಥದನ್ನೇ ತೆಗೆದುಕೊಂಡು ಹೋಗಬಹುದು. ಬಸ್ಸಲ್ಲಿ ಎಲ್ಲಾ ಎಲ್ಲಾ ರೀತಿಯ ಕಟ್ಟು ಲಗೇಜ್ಗಳನ್ನು ತೆಗೆದು ಹೋಗ್ಲಿಕ್ಕಿಲ್ಲ, ಸಾಧ್ಯವಿಲ್ಲ, ಲಿಮಿಟೇಷನ್. ಇನ್ನು ಟ್ರಕ್ ಅಲ್ಲಿ ಹೋಗುವಾಗ ಹಲವನ್ನು ನೀವು ತುಂಬಿಕೊಂಡು ಹೋಗಬಹುದು. ಆದರೆ ಆದರೆ ನೀವು ಹಾರಾಡುವಾಗ, ವಿಮಾನದಲ್ಲಿ ಹೋಗುವಾಗ ನಿಮಗೆ ಹೆಚ್ಚು ಯಾವುದನ್ನು ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗುವುದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಟಿಕೆಟ್, ಹಾಗೆ ಪಾಸ್ಪೋರ್ಟ್ ಅಥವಾ ಕೆಲವು ನೋಟುಗಳು. ಅದಲ್ಲದೆ ಹೆಚ್ಚಿನದನ್ನು ನಿಮಗೆ ತೆಗೆದುಕೊಂಡು ಹೋಗಲು ಸಾಧ್ಯವಾಗುವುದಿಲ್ಲ. ಚೆಕ್ ಮಾಡ್ತಾರೆ, ಸಿಕ್ಕದ್ದನ್ನೆಲ್ಲ ತುಂಬಿಕೊಂಡ್ರೆ ಏನ್ ಮಾಡ್ತಾರೆ? ಚೆಕ್ ಮಾಡ್ತಾರೆ, ನಿಮ್ಮ ಬ್ಯಾಗ್ ಅನ್ನ ಶೋಧನೆಗೆ ಒಳಪಡಿಸ್ತಾರೆ. ಅಲ್ಲಿ ಇದೆ ಚೆಕ್ ಮಾಡುವಂತ ಡಿಟೆಕ್ಟಿವ್ ಯಂತ್ರಗಳಿವೆ. ಬೇಡದ್ದನ್ನೆಲ್ಲ ಹೊರಗೆ ಹಾಕ್ತಾರೆ ಅವರು, ಬಿಸಾಡ್ತಾರೆ ಅವರು. ನಿಮಗೆ ಅಮೂಲ್ಯವಾಗಿರಬಹುದು, ಆದ್ರೆ ಅವರ ಅದನ್ನ ಬಿಸಾಡ್ತಾರೆ. ಅಂದ್ರೆ ಯಾವುದನ್ನು ತೆಗೆದುಕೊಂಡು ಹೋಗಬೇಕೋ ಅದನ್ನೇ ತೆಗೆದುಕೊಂಡು ಹೋಗಬೇಕು. ಮಕ್ಕಳೇ, ಪುಟಾಣಿಗಳೇ, ಕೆಲವೊಮ್ಮೆ ನಾನೆಂದು ಹೇಳುವ ಕೆಲವೊಂದು ಮಾತುಗಳು ನಿಮ್ಮ ಬದುಕನ್ನು ಬದಲಾಯಿಸಬಹುದು. ಆದ್ದರಿಂದ ಗಮನವಿಟ್ಟು ಕೇಳಿ. ಒಮ್ಮೆಯಾದರೂ ಒಂದು ಅಕ್ಷರವನ್ನು, ಒಂದು ಪದವನ್ನು ಕೇಳಿದರೆ ಆ ಪದವು, ಆ ಸೆಂಟೆನ್ಸ್ ನಿಮ್ಮನ್ನು ಎತ್ತರಕ್ಕೆ ಏರಿಸಬಹುದು. ಆದ್ದರಿಂದ ವಿಮಾನದಲ್ಲಿ ಹಾರಾಡಬೇಕಾದರೆ, ನಮ್ಮ ಬದುಕಿನಲ್ಲಿ ಹಾರಾಡುತ್ತಾ ಅಂದ್ರೆ ಯಶಸ್ವಿಯಾಗಿ ಮುಂದೆ ಸಾಗಬೇಕಾದರೆ ಸಿಕ್ಕದ್ದನ್ನೆಲ್ಲ ಸೇರಿಸಿಕೊಳ್ಳೋದಲ್ಲ, ಲಿಮಿಟೇಷನ್ ಇದೆ. ಆ ಸಿಕ್ಕದ್ದನ್ನ ಸೇರಿಸಿಕೊಳ್ಳದೆ ನಾವು ಸೇರಿಸಿಕೊಳ್ಳಬೇಕಾದಂತಹ ಒಂದು ಅತ್ಯಂತ ಅಮೂಲ್ಯವಾದದ್ದು ಏನು ಅಂದ್ರೆ ಅದು ಯೋಗ. ಯೋಗ, ಯೋಗ, ಉದ್ಯೋಗ, ಸಹಯೋಗ. ನಿವೇದಿತಾ ಅವರ ಮಾತಲ್ಲಿ ಹೇಳುವುದಾದ್ರೆ ಯೋಗ, ಉದ್ಯೋಗ, ಸಹಯೋಗ ಈ ಮೂರನ್ನು ತಾವು ತಮ್ಮ ಬಳಿ ಇರಿಸಿಕೊಳ್ಬೇಕು. ನಿಮ್ಮಲ್ಲಿ ಬೇಕು ಅದು, ಆ ಸರ್ಟಿಫಿಕೇಟ್. ಯೋಗ ಅಂದ್ರೆ ಯಾವುದು ಯೋಗ? ಯೋಗ ಅಂದ್ರೆ ನಮ್ಮ ಮನಸ್ಸನ್ನು ನಮ್ಮ ಮನಸ್ಸನ್ನು ಒಳಿತಿನೊಂದಿಗೆ ಒಳಿತಿನೊಂದಿಗೆ ರಾಜಿಯಾಗಿಸಿಕೊಂಡು ಸಾಗುವುದು. ನಮ್ಮ ಮನಸ್ಸಿನಲ್ಲಿ ಒಳಿತುಗಳು ಮಾತ್ರ, ಕೆಡುಕು ಇಲ್ಲ. ಇದು ಯೋಗ. ಉತ್ತಮವಾಗಿ ನಮ್ಮ ಹೃದಯವನ್ನು ಇಟ್ಟುಕೊಳ್ಳೋದು, ಜೋಪಾನವಾಗಿ ಇಟ್ಟುಕೊಳ್ಳೋದು, ಇದೊಂದು ಬದುಕಿನ ಟಿಕೆಟ್ ಯೋಗ. ಎರಡನೆಯದು ಉದ್ಯೋಗ. ಉದ್ಯೋಗ ಬೇಕು.
ಉದ್ಯೋಗ ಬೇಕು. ಉದ್ಯೋಗ ಯಾವ ರೀತಿಯಲ್ಲಿರಬೇಕು? ಆ ಉದ್ಯೋಗ ಬದುಕನ್ನು ಉತ್ತಮವಾಗಿಸುವ ರೀತಿಯಲ್ಲಿರಬೇಕು. ಯೋಗ, ಉದ್ಯೋಗ. ಮೂರನೆಯದು ಸಹಯೋಗ. ಸಹಯೋಗ ಅನ್ನುವುದರಲ್ಲಿ ನೀವು ಜೊತೆ ಸೇರಿಸುವವರು ನಿಮ್ಮ ಬೆಳವಣಿಗೆಗೆ ಪೂರಕವಾಗಿರಬೇಕು. ಅರ್ಥ ಆಯಿತು ಅಂತ ಭಾವಿಸ್ತೇನೆ. ನೀವು ನಿಮ್ಮೊಟ್ಟಿಗೆ ಸೇರಿಸಿಕೊಳ್ಳುವವರು ಅವರು ಯಾವತ್ತೂ ಕೂಡ ಯಾವತ್ತೂ ಕೂಡ ನಿಮ್ಮ ಬೆಳವಣಿಗೆ ಅಡ್ಡಿಯಾಗಬಾರ್ದು, ನೀವು ಅವರ ಬೆಳವಣಿಗೆಗೆ ಅಡ್ಡಿಯಾಗಬಾರ್ದು. ಆದ್ದರಿಂದ ಬದುಕಿನ ಕಲಾತ್ಮಕ ಭಾವನೆಗಳಲ್ಲಿ ನಾವು ತಿಳಿದೋ ತಿಳಿಯದೆಯೋ ಕೆಲವೊಮ್ಮೆ ವಿನಾಶದ ಗುಂಡಿಯತ್ತ, ಕೂಪಕ್ಕೆ ತಳ್ಳಿಬಿಡುತ್ತೇವೆ. ಅಂತಹ ಸಹವಾಸಗಳು ನಮ್ಮಲ್ಲಿ ಬರಕೂಡದು. ಯಾವಾಗ ಆ ಅಲ್ಲಾಹನನ್ನು ಮರೆತು ಬಿಡುವಂತಹ ಸಹವಾಸ ಸಿಗುತ್ತದೋ ಅಲ್ಲಿ ಕಟ್ ಮಾಡಿ. ಯಾವಾಗ ಹೆತ್ತವರಿಗೆ ವಿರೋಧವಾಗಿರುವಂತಹ ಕಾರ್ಯಗಳನ್ನ ಮಾಡುವಂತಹ ಪರಿಸ್ಥಿತಿ ಬರುತ್ತದೋ ಅದನ್ನು ಕಟ್ ಮಾಡಿ. ಯಾವಾಗ ಗುರು ಹಿರಿಯರಿಗೆ ವಿರೋಧವಾಗುವಂತಹ ಆ ಕಾರ್ಯಗಳು ಬರುತ್ತದೋ ಆ ಸಹವಾಸದಿಂದ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ. ಯಾವಾಗ ನನ್ನನ್ನು ಬಲಿ ಕೊಡಬೇಕಾಗುತ್ತದೋ, ನನ್ನ ಆತ್ಮವನ್ನು ಬಲಿ ಕೊಡಬೇಕಾಗುತ್ತದೋ, ನನ್ನನ್ನು ನಾನು ಪ್ರೀತಿಸದಂತೆ ಪ್ರಥಮವಾಗಿ ಪ್ರೀತಿಸು. ಪ್ರೀತಿಸು. ಯಾರನ್ನು ಯಾರನ್ನು ಪ್ರೀತಿಸು? ಯಾರಿಗಾಗಿ ಯಾರನ್ನೋ ಪ್ರೀತಿಸುವುದು ಬೇಡ, ಮೊದಲು ನಿನ್ನನ್ನು ನೀನು ಪ್ರೀತಿಸು. ದೊಡ್ಡವರು ಹೇಳಿದ ಮಾತು ಇದು, ತಿಳಿದವರು ಹೇಳಿದ ಮಾತು ಅದು. ನಾವು ನಮ್ಮನ್ನು ಪ್ರೀತಿಸಬೇಕು. ಒಂದು ಕವನದಲ್ಲಿ ಅತ್ಯಂತ ಅಮೂಲ್ಯವಾದುದು, ಬೇರೆ ಭಾಷೆಯಲ್ಲಿರುವ ಕವನ, ಕನ್ನಡದಲ್ಲಿ ನಾನು ಹೇಳ್ತೀನಿ. ಅತ್ಯಂತ ಅಮೂಲ್ಯವಾದುದು ಯಾವುದು? ಪ್ರಶ್ನೆಯ ರೂಪಕದಲ್ಲಿ ಅತ್ಯಂತ ಅಮೂಲ್ಯವಾದದ್ದು ನಾನೇ. ಅತ್ಯಂತ ಅಮೂಲ್ಯವಾದದ್ದು ನಾನೇ. ನಂತರ ಏನೂ ಇಲ್ಲ, ಮುಗೀತು ಅಲ್ಲಿಗೆ. ನಂತರ ನನ್ನ ನಂತರ ಅಲ್ವಾ, ಏನೂ ಇಲ್ಲ, ಬೇರೆ ಗೊತ್ತಿಲ್ಲ ನನಗೆ. ನಾನು ನನ್ನನ್ನು ಪ್ರೀತಿಸು, ಯಾರನ್ನೋ ಪ್ರೀತಿಸುತ್ತೇನೆ ಅಂತ ಈ ಕಲಿಯುವುದನ್ನು ಬಿಟ್ಟು ಎಂಜಾಯ್ ಅಂತ ಏನೆಲ್ಲ ಮಾಡಿ ಓಡಾಡಿ ಏನೆಲ್ಲ ಪದಾರ್ಥ ಸೇವಿಸಿ ತನ್ನನ್ನು ಹಾಳು ಮಾಡುವ, ತನ್ನ ಬದುಕನ್ನು ಬರ್ಬಾದು ಮಾಡುವಂತಹ ಆ ಕಾರ್ಯಗಳು ಇವತ್ತು ಹೆಚ್ಚು ಹೆಚ್ಚು ನಡೆಯುತ್ತಾ ಇದೆ. ವಿಷ ಸರ್ಪಗಳಂತೆ ಜ್ವಾಲಾಮುಖಿಯಾಗಿ ಹೊರಹೊಮ್ಮುವಾಗ ಅಂತಹ ಅಗ್ನಿಕುಂಡಗಳಲ್ಲಿ ಯಾವತ್ತೂ ಕೂಡ ಬಿದ್ದು ಹೋಗಬಾರದು ಅನ್ನುವ ಆ ಒಂದು ಎಚ್ಚರಿಕೆ.
ಆ ಎಚ್ಚರಿಕೆ ಮಾತ್ರ ಈ ಸಂದರ್ಭದಲ್ಲಿ ನಾನು ನೀಡಬಯಸುತ್ತೇನೆ. ಪ್ರೀತಿಯ ಮಕ್ಕಳೇ, ಸೋಷಿಯಲ್ ಮೀಡಿಯಾ ಉಪಯೋಗಿಸಬಹುದು, ಆದರೆ ಅಡಿಕ್ಷನ್ ಆಗಬೇಡಿ ಅಷ್ಟೇ ಹೇಳಲಿಕ್ಕೆ. ಅದರಲ್ಲಿ ಬೇರೆ ಬೇರೆ ಒಳ್ಳೆಯ ಕಾರ್ಯಗಳು ಬರಬಹುದು, ಆದರೆ ಅದೇ ಬದುಕಲ್ಲ, ಅದೇ ಜೀವನವಲ್ಲ. ಅಮಲು ಪದಾರ್ಥಗಳ ಬಳಿ ನಮ್ಮನ್ನು ಕರೆದೊಯ್ಯಬಹುದು ಕೆಲವೊಮ್ಮೆ, ಆದರೆ ದಯವಿಟ್ಟು ಒಮ್ಮೆಯೂ ಕೂಡ ಅದಕ್ಕೆ ನೀವು ಬಲಿಯಾಗಬೇಡಿ. ಇದೇ ನೀವು ನಿಮ್ಮನ್ನು ಪ್ರೀತಿಸುವುದರ ಆ ಒಂದು ದಾರಿ. ನೀವು ನಿಮ್ಮನ್ನು ಪ್ರೀತಿಸದೆ ಹೋದರೆ ನೀವು ಖಂಡಿತ ಮೇಲೆ ಬರಲು ಸಾಧ್ಯವೇ ಇಲ್ಲ. ಬದುಕಿನಲ್ಲಿ ಒಂದು ಗುರಿಯನ್ನು ತಲುಪಲು ಸಾಧ್ಯವಿಲ್ಲ. ಅದನ್ನು ನೆನಪಿಟ್ಟುಕೊಳ್ಳಿ. ಒಂದು ಮಾತು ಸತ್ಯ, ಈ ಸ್ಥಾನದಲ್ಲಿ ಈ ವಿದ್ಯಾಸಂಸ್ಥೆಯ ಮಕ್ಕಳಾಗಿ, ವಿದ್ಯಾರ್ಥಿಗಳಾಗಿ ನೀವಿಲ್ಲಿ ಬಂದಿದ್ದೀರಾ, ಕೂತಿದ್ದೀರಾ. ಅದೆಷ್ಟೋ ಮಕ್ಕಳು ಚಿಕ್ಕದರಲ್ಲಿ ನಮ್ಮಿಂದ ಕಾಣೆಯಾದವರು. ಶಿರೂರಿನಲ್ಲಿ ಒಂದು ವಿಡಿಯೋ ನೋಡಿದೆ. ಆ ಭಯಾನಕವಾದಂತಹ ದುರಂತದಲ್ಲಿ ಸಾವನ್ನಪ್ಪಿದಂತಹ ಆ ಮಂದಿಯ ಬಗ್ಗೆ ನಾವು ನೆನಪಿಸುವಾಗ, ಇವತ್ತು ವಯನಾಡಿನಲ್ಲಿ ನಾಲ್ಕು ನೂರರಷ್ಟು ಮನೆಗಳು ಭೂಮಿಯ ಅಡಿಯಲ್ಲಿ ಸಿಲುಕಿದೆ. ಎಷ್ಟು ಜೀವಗಳು ಆ ಸೃಷ್ಟಿಕರ್ತ ಬಲ್ಲ. ಆದರೆ ಶಿರೂರಿನಲ್ಲಿ ಬಂದ ಒಂದು ವಿಡಿಯೋದಲ್ಲಿ ನನಗೆ ಇವತ್ತು ಕೂಡ ಒಂದು ವಿಡಿಯೋ ತುಂಬಾ ಮನಸ್ಸನ್ನು ನೋಯಿಸ್ತಾ ಇದೆ. ಇಬ್ಬರು ಮಕ್ಕಳು ಅವರಿಗೆ ಮಾತನಾಡ್ತಾ ಹೋಗ್ತಾ ಇರ್ತಾರೆ. ಅದು ಒಂದು ವರ್ಷ ಹಿಂದೆ ಮಾಡಿದ ಆ ಒಂದು ವಿಡಿಯೋ. ಆದರೂ ಕೂಡ ಆ ಮಕ್ಕಳನ್ನು ನೆನೆಯುವಾಗ ಆ ಮಕ್ಕಳಿಗೆ ನಿಮ್ಮಂತಹ ಭಾಗ್ಯ ಸಿಗಲಿಲ್ಲ. ಅವರು ನಮ್ಮಿಂದ ಕಣ್ಮರೆಯಾಗಿದ್ದಾರೆ. ಅವರಿಗೆ ಈ ಬದುಕಿನ ಯಾವುದೂ ಸಿಗಲಿಲ್ಲ. ಆದ್ದರಿಂದಲೇ ಒಂದು ನೆನಪಿಟ್ಟುಕೊಳ್ಳಿ, ನಮ್ಮ ಬದುಕು ಆ ದೇವರು ಸೃಷ್ಟಿಕರ್ತ ನಮಗೆ ಕೀಡಿ ಸಿಕ್ಕಿ ಕೊಟ್ಟಂತಹ ಅತ್ಯಂತ ಅಮೂಲ್ಯವಾದಂತಹ ಈ ಬದುಕು ಜೀವನ, ಇದನ್ನು ಹಾಳು ಮಾಡದೆ ನೀವು ಮುಂದೆ ನಾಯಕರಾಗಿ ಸಮಾಜದ ಒಳ್ಳೆಯದಕ್ಕೆ ನೀವು ನೇತೃತ್ವವನ್ನ, ನಾಯಕತ್ವವನ್ನ ನೀಡಿ ಒಂದು ಗುಂಪಿಗೆ, ಒಂದು ಊರಿಗೆ, ಒಂದು ಸಭೆಗೆ ವ್ಯಕ್ತಿಯಾಗಿ ನೀವು ಮುಂದೆ ಬರಬೇಕು. ಕಟ್ಟ ಕಡೆಗೆ ನಿಮ್ಮೊಂದಿಗೆ ಹೇಳಬಯಸುವ ಒಂದೇ ಒಂದು ಕಾರ್ಯ ಏನೆಂದರೆ, ನೀವು ಏನಾಗಬೇಕು, ನಿಮ್ಮ ಕೆಲಸದಲ್ಲಿ ನೀವು ಏನಾಗಬೇಕು, ನಿಮ್ಮ ಹೆತ್ತವರಿಗೆ ನೀವು ಏನಾಗಬೇಕು, ಏನಾಗ್ತೀರಾ ಮಕ್ಕಳೇ, ವಿದ್ಯಾರ್ಥಿಗಳೇ? ನಿಮ್ಮ ಹೆತ್ತವರಿಗೆ ನೀವು ಏನಾಗ್ತೀರಿ? ಯಾವ್ದಾದರೂ ನಿಮಗೆ ಉತ್ತರ ಇದೆಯಾ? ನಿಮ್ಮ ಮಕ್ಕಳಿಗೆ ನೀವು ಯಾರಾಗುತ್ತೀರಿ ಅನ್ನುವ ಆ ಒಂದು ಪ್ರಶ್ನೆಯ ಉತ್ತರ ನಿಮ್ಮಲ್ಲಿ ಇದ್ದರೆ ಹೇಳಿ. ಇದೆಯಾ? ಇಲ್ಲ ಅಂದ್ರೆ ನಾನೇ ಹೇಳ್ತೀನಿ. ನಿಮ್ಮ ಹೆತ್ತವರಿಗೆ ನೀವು ಏನಾಗ್ತೀರಿ? ನನ್ನ ಮಾತಿನ ಕೊನೆಯ ಕೊನೆಯ ಮಾತು, ನಿಮ್ಮ ಹೆತ್ತವರಿಗೆ ನೀವು ಏನಾಗ್ತೀರಿ? ನೀವು ಹಲವು ಉತ್ತರಗಳನ್ನ ಕೊಡಬಹುದು, ಅಥವಾ ನಿಮ್ಮೊಳಗೆ ಉತ್ತರ ಇರಬಹುದು, ಹೊರಗೆ ಹೇಳಲು ಸಾಧ್ಯವಾಗದೇ ಇರಬಹುದು. ನಾನು ಹೇಳ್ತೀನಿ ಕೇಳಿ. ಇದೇ ಪ್ರಶ್ನೆಯನ್ನ ಒಂದು ಇಂತಹ ಒಂದು ಸಭೆಯಲ್ಲಿ ಅಧ್ಯಾಪಕರು ಕೇಳಿದಾಗ, ಮೋಟಿವೇಟರ್ ಕೇಳಿದಾಗ, ತಾಯಿಯೊಬ್ಬಳು ಮೂಲೆಯಿಂದ ಒಂದು ಮೂಲೆಯಿಂದ ಎದ್ದು, ಏನೂ ಆಗೋದು ಬೇಡ, ಏನೂ ಆಗೋದು ಬೇಡ, ಸಮಾಧಾನ ಸಿಕ್ಕರೆ ಸಾಕು ಅಂದ್ರು. ಈ ಮಕ್ಕಳಿಂದ ಒಂದು ಸಮಾಧಾನ ಸಿಕ್ಕರೆ ಸಾಕು. ಅದಲ್ಲ ನಾನು ಹೇಳಲು ಬಯಸುವುದು. ಅಷ್ಟಕ್ಕೂ ನಿಮ್ಮ ಬಗ್ಗೆ ನೊಂದವರಿದ್ದಾರೆ ನಿಮ್ಮ ಹೆತ್ತವರಲ್ಲಿ. ಏನು ಬೇಡ ಮಕ್ಕಳೇ, ಮನಸ್ಸಿಗೆ ಒಂದು ಸಮಾಧಾನ ಸಿಕ್ಕರೆ ಸಾಕು. ನೀವು ಏನು ದುಡಿದು ಏನು ಕೊಡೋದು ಬೇಡ, ಅನ್ನ ಕೊಡೋದು ಬೇಡ, ಹಣ ಕೊಡೋದು ಬೇಡ, ಸಂಪತ್ತು ಬೇಡ, ಏನು ಬೇಡ, ಮನಸ್ಸಿಗೆ ಒಂದು ಸಮಾಧಾನ ಕೊಟ್ರೆ ಸಾಕು. ಅಷ್ಟಕ್ಕೂ ಬೇಸರ ವ್ಯಕ್ತಪಡಿಸುವ ತಂದೆ ತಾಯಂದಿದ್ದಾರೆ. ಆದರೆ ನಾನು ನಿಮಗೆ ಹೇಳುವುದು, ನೀವು ಏನಾಗಬೇಕು ಅಂದ್ರೆ ಒಂದೇ ಒಂದು ಉತ್ತರ, ನಿಮ್ಮ ಕಾರಣದಿಂದ, ನಿಮ್ಮ ಕಾರಣದಿಂದ ಜನರ ಮಧ್ಯೆ ಅಥವಾ ಒಂದು ಗುಂಪಿನ ಮಧ್ಯೆ ಅಥವಾ ಅಧಿಕಾರಿಗಳ ಮಧ್ಯೆ ಅಥವಾ ಅಧ್ಯಾಪಕರ ಮುಂದೆ ನಿಮ್ಮ ಹೆತ್ತವರು ತಲೆ ತಗ್ಗಿಸಿ ಕೈ ಕಟ್ಟಿ ನಿಲ್ಲುವ ಅವಸ್ಥೆ ನೀವು ಮಾಡಬಾರದು ಅಷ್ಟೇ. ಓಕೆ? ನಿಮ್ಮಿಂದ ನಿಮ್ಮ ಹೆತ್ತವರು, ನಿಮ್ಮ ತಂದೆ ತಾಯಿ ಬೇರೆಯವರ ಮುಂದೆ ತಲೆ ತಗ್ಗಿಸಿ ನಿಲ್ಲುವಂತಹ ಒಂದು ಸಂದರ್ಭ ಬರಬಾರದು. ಇದು ನಿಮಗೆ ನೀಡುವ ಅತ್ಯಂತ ಅಮೂಲ್ಯವಾದಂತಹ ಸಂದೇಶ. ಇದನ್ನು ನೀವು ಫಾಲೋ ಮಾಡಬೇಕು. ಇಷ್ಟು ಹೇಳಿ ಇದಕ್ಕೆ ರೆಡಿ ತಾನೆ? ಉತ್ತರ ಕೊಡಿ. ನಿಮ್ಮ ಕಾರಣವಾಗಿ, ನಿಮ್ಮ ಕಾರಣವಾಗಿ ನಿಮ್ಮ ಮಕ್ಕಳು ಇವಾಗ ಮಾತ್ರ ಅಲ್ಲ, ಬದುಕಿನಾದ್ಯಂತ ನಿಮ್ಮ ಹೆತ್ತವರು ಬದುಕಿರುವ ತನಕ ಅವರು ಬೇರೆಯೊಬ್ಬರ ಮುಂದೆ ತಲೆ ತಗ್ಗಿಸುವಂತ ಸಾಧ್ಯತೆ ಇರಬಾರದು. ರೆಡಿ ತಾನೆ? ಅಗ್ರಿ ತಾನೆ?
ಓಕೆ, ಇಷ್ಟು ಹೇಳಿ ಇವತ್ತಿನ ಈ ಒಂದು ಆರಂಭಿಕ ಉದ್ಘಾಟನಾ ಕಾರ್ಯಕ್ರಮವನ್ನು ನಾನು ಅಲ್ಲಾಹನ ನಾಮದೊಂದಿಗೆ ಉದ್ಘಾಟನೆ ಮಾಡಿ ದುವಾ ಮಾಡಿ ನಿಮಗೆಲ್ಲರಿಗೂ ಶುಭವಾಗಲಿ. ನಿಮ್ಮ ನಿಮ್ಮ ವಿದ್ಯಾ ಕಲಿಕೆಯಲ್ಲಿ ಹಾಗೆ ನಿಮ್ಮ ನಿಮ್ಮ ಉದ್ಯೋಗದಲ್ಲಿ, ಮುಂದಿನ ಉದ್ಯೋಗದಲ್ಲಿ, ಮುಂದಿನ ಬದುಕಿನಲ್ಲಿ ಈ ಜಾಮಿಯಾ ಸಂಸ್ಥೆಗೆ, ಈ ಜಾಮಿಯಾ ಸಂಸ್ಥೆಯ ಅಧ್ಯಾಪಕರಿಗೆ, ಇದರ ಮ್ಯಾನೇಜ್ಮೆಂಟ್ಗೆ, ಈ ಊರಿಗೆ, ಈ ರಾಜ್ಯಕ್ಕೆ, ಈ ದೇಶಕ್ಕೆ ಹೆಮ್ಮೆ ತರುವಂತಹ ಕಾರ್ಯಗಳನ್ನ ಮಾಡೋದಕ್ಕೆ ನಿಮಗೆ ಸಾಧ್ಯವಾಗಲಿ, ಸಾಧ್ಯವಾಗಲಿ, ಸಾಧ್ಯವಾಗಲಿ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್. ಜೈ ಹಿಂದ್.